Narendra Modi ಹೆಸರೇ ಸೂಚಿಸುವಂತೆ ಯಾರೂ ಅವರನ್ನು ಸೋಲಿಸಲಾಗದ. ಅವರು ಎತ್ತಿದ ಕೆಲಸ ಆಗಲೇಬೇಕು. ಇಡೀ ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ ಅವರು ಜೀವನವನ್ನು ಮುಟ್ಟು ಮುಡುಪಾಗಿಟ್ಟವರು. ಶ್ರೇಷ್ಠ, ಅತಿ ಶ್ರೇಷ್ಠ, ಅಗ್ರಗಣ್ಯ. ಹಾಗಾಗಿ ರಾಜಕೀಯ ವಲಯದಲ್ಲಿ ನರೇಂದ್ರ ಮೋದಿ ಅವರು ಮುನ್ನಡೆಯನ್ನು ಸಾಧಿಸುತ್ತಾರೆ. ಕ್ಷಿಪ್ರ ಪ್ರಸಾದವನ್ನು ಆ ಶ್ರೀ ವರಸಿದ್ಧಿ ವಿನಾಯಕನು ಅವರಿಗೆ ಕರುಣಿಸಲಿ ನಾನು ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ. ಶ್ರೀ ಮಹಾ ಕಾಳಿ, ರೌದ್ರ, ಬೀಭತ್ಸ ಎಲ್ಲ ದೇವಿಯೂ ಕೂಡ ಅವರಿಗೆ, ವರಮಹಾಲಕ್ಷ್ಮಿ ಸಹ ಅವರಿಗೆ ಆಯುರಾರೋಗ್ಯವನ್ನು ನೀಡಲಿ. ಹೆಚ್ಚಾಗಿ ಶಿವನ ಅನುಗ್ರಹ ಜಾಸ್ತಿ ಇರುತ್ತದೆ. ನರೇಂದ್ರ ಮೋದಿಯವರಿಗೆ ಶಿವನ ಅನುಗ್ರಹ ಜಾಸ್ತಿ ಇರುವುದರಿಂದ ಅವರಿಗೆ ಈ ವರ್ಷ ರಾಜಕೀಯದಲ್ಲಿ ಕ್ಷಿಪ್ರ ಮುನ್ನಡೆ ಆಗುತ್ತದೆ, ಉಂಟಾಗುತ್ತದೆ.
ಜಾತಕ ಹೇಗಿದೆ ಗುರುಗಳೇ?
ಜಾತಕ ಪ್ರಕಾರ ಹೋದರೆ ನರೇಂದ್ರ ಮೋದಿಯವರು ಗುರುಬಲ ಜಾಸ್ತಿ ಇದ್ದು ರಾಜಕೀಯದಲ್ಲಿ ಮುನ್ನಡೆಯನ್ನು ಸಾಧಿಸುತ್ತಾರೆ. ಈ ಈ ಮಾತಿನಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಅವರ ಇಡೀ ಜೀವನವೇ ದೇಶಕ್ಕಾಗಿ ಮುಡುಪಾಗಿಟ್ಟವರು. ನೂರಕ್ಕೆ ಎಂಬತ್ತು ಪರ್ಸೆಂಟ್ ನರೇಂದ್ರ ಮೋದಿಯವರು ಬರ್ತಿದ್ದಾರೆ. ಹೀಗಾಗಿ ಶ್ರೀ ದೇವರ ಅನುಗ್ರಹ ಅವರ ಮೇಲೆ ಇರಲಿ ಎಂದು ಶ್ರೀ ದೇವರಲ್ಲಿ ಬೇಡಿಕೊಳ್ತಿದ್ದೇನೆ. ಸಾಕಲ್ಲ? ಮತ್ತೇನು ಹೇಳಬೇಕು?
ಜಾತಕದಲ್ಲಿ ಅವರು.
ಜಾತಕದ ಪ್ರಕಾರ ಗುರುಗ್ರಹ ಮೇಷರಾಶಿಯಲ್ಲಿರುವ ಕಾರಣ ಅವರಿಗೆ ರಾಜದರ್ಶನ, ಗಾಂಭೀರ್ಯ, ರಾಜಕೀಯದ ಪ್ರತಿ ಇಚ್ಛಿಸಿದ ಕಾರ್ಯಸಿದ್ಧಿ ಇತ್ಯಾದಿ ಶುಭ ಫಲ ಉಂಟಾಗುತ್ತದೆ. ಕ್ಷಿಪ್ರಪ್ರಸಾದವೂ ಉಂಟಾಗುತ್ತದೆ. ಹಾಗಾಗಿ ಅವರನ್ನು ಯಾರು ಯಾರಿಂದಲೂ ಸೋಲಿಸಲಾಗತಕ್ಕಂಥ ಮಹತ್ತರವಾದ ಒಂದೇ ಒಳ್ಳೆಯ ಮ ಇದರೊಳ್ಳೆ ಮತದಲ್ಲಿ ಬರ್ತಂತ ನಮ್ಮ ಅಭಿಪ್ರಾಯ.